Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇದು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ನೈವೇದ್ಯಕ್ಕೆ ಅಂತ ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೆ. ಇಲ್ಲಿ ಕಳಶಕ್ಕೆ ಕಾಯಿ ಚೇಂಜ್ ಮಾಡಬೇಕಿತ್ತು ಇವತ್ತು. ಅದಕ್ಕೆ ನೈವೇದ್ಯಕ್ಕೆ ಫಸ್ಟ್ ರೆಡಿ ಮಾಡಿ ಇಟ್ಬಿಟ್ರೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಅವಲಕ್ಕಿ ಎಲ್ಲ ನೆನ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇಟ್ಬಿಟ್ಟು ನೋಡಿ ಇಲ್ಲಿ ದೇವ್ರ ಮನೆಗೆ ಬಂದೆ. ದೇವ್ರ ಫೋಟೋಗೆ ಇಟ್ಟಿದ್ದು ಮತ್ತು ಕಳಶ ಎಲ್ಲ ತೆಗಿತಾ ಇದ್ದೀನಿ ಇವತ್ತು. ನಾನು ತಿಂಗಳು ಒಂದು ಸಲ ಕಾಯಿ ಚೇಂಜ್ ಮಾಡ್ತೀನಿ. ಹುಣ್ಣಿಮೆ ದಿವಸ ಮಾತ್ರ ಕಾಯಿ ಚೇಂಜ್ ಮಾಡೋದು. ಅದಕ್ಕೆ ಹಿಂದಿನ ದಿನವೇ ಕಾಯಿ ಚೇಂಜ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಶುಕ್ರವಾರ ಬರುತ್ತಲ್ಲ ಹುಣ್ಣಿಮೆ, ಅದಕ್ಕೆ ಶುಕ್ರವಾರ ಕಾಯಿ ತೆಗೆಯೋದು ಬೇಡ ಅಂತೇಳಿ ಗುರುವಾರನೇ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ಗುರುವಾರನೇ ಪೂಜೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಒಬ್ಬೊಬ್ರು ಒಂದೊಂದು ಥರ ಪೂಜೆ ಮಾಡ್ತಾರೆ. ನಾನು ಯಾವತ್ತು ಕಾಯಿ ಎಲ್ಲ ತೆಗೆದಿಡ್ತೀನೋ ಆವತ್ತೇ ಪೂಜೆ ಮಾಡಿಬಿಡ್ತೀನಿ. ಇನ್ನು ಇನ್ನೂ ಕೆಲವರು ಏನು ಮಾಡ್ತಾರೆ ಅಂದರೆ ಹಿಂದಿನ ದಿನವೇ ಕಾಯಿ ತೆಗೆದಿಟ್ಬಿಟ್ಟು ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಬಿಡ್ತಾರೆ. ಆಮೇಲೆ ನೆಕ್ಸ್ಟ್ ಡೇಗೆ ಪೂಜೆ ಮಾಡ್ತಾರೆ. ನಾನು ಆ ಥರ ಎಲ್ಲ ಏನು ಮಾಡೋಲ್ಲ. ನಾನು ಯಾವತ್ತು ಕಾಯಿ ತೆಗೆದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಮಾಡ್ತೀನೋ ಆವತ್ತೇ ಮಾಡಿಬಿಡ್ತೀನಿ. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ, ದೇವ್ರ ಸಾಮಾನೆಲ್ಲ ತೆಗೆದು ಇಟ್ಟೆ ಇಟ್ಟೆ. ಈ ಫೋಟೋ ಎಲ್ಲ ತೆಗೆದು ಆಚೆ ಇಟ್ಬಿಟ್ಟು ಈ ದೇವ್ರ ಮನೆಯೆಲ್ಲ ಒರೆಸ್ಕೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತೆಗೆದಿಡ್ತಾಯಿದ್ದೀನಿ ಆಚೆಗೆ. ಹೂವು ಎಲ್ಲ ಬಿದ್ದಿತ್ತಲ್ಲ, ಅದನ್ನೆಲ್ಲ ತೆಗೆದೆ. ಈಗ ಒಂದು ಸ್ವಲ್ಪ ನೀರು ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ದೇವ್ರ ಮನೆ ಒರೆಸಿದ್ದೆಲ್ಲ ಆಯಿತು. ಇದೆಲ್ಲ ಆರೋಷ್ಟರಲ್ಲಿ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಬಂದ್ಬಿಡ್ತೀನಿ. ದೇವ್ರ ಸಾಮಾನು ಇಟ್ಟಿದ್ನಲ್ಲ ಆಚೆ, ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡೆ. ಅಷ್ಟರಲ್ಲಿ ಈ ಕಡೆ ದೇವ್ರ ಫೋಟೋಗೆಲ್ಲ ಅರಿಶಿನ, ಕುಂಕುಮ, ಗಂಧ ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಟಿದ್ದೀನಿ. ಹೂವು ಎಲ್ಲ ಹಾಕಿದ್ದೀನಿ. ಎಲ್ಲ ರೆಡಿ ಮಾಡಿಟ್ಟು ಆಗಲೇ ನೈವೇದ್ಯಕ್ಕೆ ಅಂತ ಬಿಟ್ಟು ಅವಲಕ್ಕಿ ನೆನೆಸಿಟ್ಟಿದ್ನಲ್ಲ, ಅದನ್ನು ತೊಗೊಂಬಂದು ದೇವ್ರ ಮುಂದೆ ಇಟ್ಟು ತುಳಸಿ ಎಲೆ ಒಂದು ಸ್ವಲ್ಪ ಇಟ್ಟಿದ್ದೀನಿ. ಏನೇ ನೈವೇದ್ಯ ಇಡಲಿ ದೇವ್ರಿಗೆ ತುಳಸಿ ಎಲೆ ಒಂದು ಸ್ವಲ್ಪ ಇಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಒಂದು ಸ್ವಲ್ಪ ತುಳಸಿ ಎಲೆ ಇಟ್ಟು ದೀಪ ಹಚ್ತಾಯಿದ್ದೀನಿ.
ನೋಡಿ, ನಮ್ಮ ಮನೇಲಿ ಈ ಥರ ಪೂಜೆ ಆಗಿದೆ ಇವತ್ತು. ನಿಮಗೂ ಈ ಪೂಜೆ ವಿಧಾನ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ನೋಡಿ, ಪೂಜೆ ಎಲ್ಲ ಆಯಿತು, ಈಚೆ ಕೂತ್ಕೊಂಡಿದ್ದೆ. ನನ್ನ ಮಗ ಇವತ್ತು ಪೂಜೆ ಮಾಡಲ ಮಾಡೋದಕ್ಕೆ ಬರಲಿಲ್ಲ, ನಿದ್ದೆ ಮಾಡಿಬಿಟ್ಟಿದ್ದ. ಬೆಳಿಗ್ಗೆ ಒಂದು ಸ್ವಲ್ಪ ಬೇಗ ಎದ್ದಿದ್ದ, ಅದಕ್ಕೆ ನಿದ್ದೆ ಮಾಡಿಬಿಟ್ಟಿದ್ದಾನೆ ಇವತ್ತು. ಪೂಜೆ ಮಾಡಿದ ದಿನ ಮನೇಲಿ ಒಂಥರ ಸಮಾಧಾನ. ಆ ದೇವ್ರ ಮನೆ ನೋಡೋಕ್ಕೆ ಒಂಥರ ಚಂದ ಅಲ್ವಾ? ಮತ್ತು ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ನನ್ನ ಮಗಳು ಸ್ಕೂಲಿಂದ ಬಂದಾದಮೇಲೆ ಏನೋ ಗೊತ್ತಿಲ್ಲ, ಇವತ್ತು ಬಂದ ತಕ್ಷಣ ಹೋಮ್ವರ್ಕ್ ಇಟ್ಕೊಂಡು ಕೂತಿದ್ದಾಳೆ. ರಿವಿಷನ್ ಕೊಡ್ತಾಯಿದ್ದಾರೆ, ಎಕ್ಸಾಮ್ಸ್ ಬರ್ತಾಯಿದೆಯಲ್ಲ, ಅದಕ್ಕೆ ರಿವಿಷನ್ ಇತ್ತು. ಅದಕ್ಕೆ ಎಲ್ಲ ರಿವಿಷನ್ ಥರ ನೋಡಿ ಕ್ಲಾಸ್ ವರ್ಕಲ್ಲಿ ಬರ್ಕೊಟ್ಟಿದ್ರು ಮ್ಯಾಮು, ಅದನ್ನೆಲ್ಲ ಬರೀತಾ ಇದ್ದಾಳೆ ನೋಡ್ಕೊಂಡು ನೋಡಿಕೊಂಡು. ಏನು ಬರೀತಾ ಇರೋದು?
E B S
ಯಾವುದು?
E B
ಹ್ಞೂ.
E B S
One two three
ಮಾ ಟೆಸ್ಟ್ ಕೊಡ್ತಾರೆ ಮ್ಯಾಮ್ಗಳು.
ನೋಡಿ, ನನ್ನ ಮಗಳದ್ದು ಹೋಮ್ವರ್ಕ್ ಎಲ್ಲ ಮುಗೀತು. ಇಲ್ಲಿ ಐಸ್ ಕ್ರೀಮ್ ಮಾಡಿ ಇಟ್ಟಿದ್ದೆ, ಅದನ್ನು ನೋಡಿ ತೆಗೆದು ಹಾಕ್ಕೊತಾ ಇದ್ದಾಳೆ. ಅಲ್ಲಿ ನೋಡಿ, ನನ್ನ ಮಗ ಬಂದು ನನಗೆ ಕೊಡಲ್ಲ ಅಂತ ಹೇಳ್ಬಿಟ್ಟು ಕಿತ್ತಾಡ್ಕೊಂಡು ಇಬ್ಬರು ಐಸ್ ಕ್ರೀಮ್ ಹಾಕ್ಕೊಂಡು ತಿಂದಿದ್ದಾಯಿತು. ಮತ್ತು ಸಂಜೆ ಕೈಕಾಲು ಮುಖ ತೊಳೆದು ದೀಪ ಹಚ್ತಾ ಇದ್ದೆ. ನೋಡಿ, ದೀಪ ಹಚ್ಚಿದ್ದೆಲ್ಲ ಆಯಿತು. ಆಚೆ ಬಾಗಿಲಲ್ಲಿ ದೀಪ ಹಚ್ಚಿ, ಮನೇಲಿ ಕಡ್ಡಿ ಹಚ್ಚಿ ಎಲ್ಲ ಆಯಿತು. ನೋಡಿ, ಈ ಥರ ಕಾಣ್ತಾ ಇದೆ ಸಂಜೆ. ಬೆಳಗ್ಗೆ ನೈವೇದ್ಯಕ್ಕೆ ಬಾಳೆಹಣ್ಣು ಅವಲಕ್ಕಿ ಎಲ್ಲ ಇಟ್ಟಿದ್ನಲ್ಲ ದೇವ್ರಿಗೆ, ಅದನ್ನು ಈಗ ತೆಗೆದು ಮಕ್ಳಿಗೆ ಕೊಡ್ತಾಯಿದ್ದೀನಿ. ನಾವು ಒಂದು ಸ್ವಲ್ಪ ತಿಂತೀವಿ. ಇವತ್ತಿನ ಪೂಜೆ ಇಷ್ಟೇ. ಹೀಗೆ ಕ್ವಿಕ್ಕಾಗಿ ಆಗೋ ಥರ ಒಂದು ಟೊಮೆಟೊ ಬಾತ್ ರೆಸಿಪಿ ಮಾಡಿದೆ, ಚೆನ್ನಾಗಿ ಬಂದಿತ್ತು. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋಣ ಅಂತ ಬಿಟ್ಟು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಚಕ್ಕೆ, ಲವಂಗ, ಸ್ಪೈಸಸ್ಸು ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಒಂದು ನಾಲ್ಕು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎರಡು ಈರುಳ್ಳಿ ಮತ್ತು ಒಂದು ಬೆಳ್ಳುಳ್ಳಿ, ಒಂದು ಎರಡು ಇಂಚು ಶುಂಠಿ, ಇಷ್ಟನ್ನು ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಇಲ್ಲಿ ಕುಕ್ಕರ್ ಬಿಸಿಗಿಟ್ಟು ಎಣ್ಣೆ ಒಂದು ಸ್ವಲ್ಪ ಒಂದು ಎರಡು ಚಮಚ ಹಾಕಿ ಎಣ್ಣೆ ಬಿಸಿಗಿಟ್ಟಾದಮೇಲೆ ಸಾಸಿವೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಸಾಸಿವೆ ಚಿಟಪಟ ಅಂದಮೇಲೆ ಸ್ಪೈಸಸ್ ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೋಡಿ, ಇದ್ರ ಜೊತೆಗೆ ಕರಿಬೇವಿನ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆಲೇ ಹುರ್ಕೊಬೇಕು, ಇದು ಮಸಾಲೆ ಚೆನ್ನಾಗಿ ಬಿಡುತ್ತೆ, ಅಲ್ಲಿವರೆಗೂ ಹುರ್ಕೊಬೇಕು ಸ್ಪೈಸಸ್. ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಎರಡು ಈರುಳ್ಳಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಒಂಥರ ಕಲರ್ ಚೇಂಜ್ ಆಗುತ್ತೆ ಅಲ್ಲಿವರೆಗೂ ಹುರ್ಕೊಂಡಾದ್ಮೇಲೆ ನೋಡಿ, ಈ ಥರ ಹುರ್ಕೊಬೇಕು ಈರುಳ್ಳಿ. ಈರುಳ್ಳಿ ಹುರ್ಕೊಂಡಾದ್ಮೇಲೆ ಅದಕ್ಕೆ ನೋಡಿ ಜಜ್ಜಿಟ್ಕೊಂಡಿದ್ದೆಲ್ಲ ಶುಂಠಿ ಬೆಳ್ಳುಳ್ಳಿ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಈ ಥರ ಹುರ್ಕೊಂಡಾದ್ಮೇಲೆ ಅದ್ರ ಜೊತೆಗೆ ನೋಡಿ ಇಲ್ಲಿ ಒಂದು ನಾಲ್ಕು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ.
ಟೊಮೆಟೊ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಟೊಮೆಟೊ ಬೇಗ ಬೇಯಲಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಟೆನ್ ಮಿನಿಟ್ಸಲ್ಲಿ ಆಗೋಗುತ್ತೆ ಟೊಮೆಟೊ ಬಾತು. ನೋಡಿ, ಅದೇ ಜೊತೆಗೆ ಒಂದು ಅರ್ಧ ಚಮಚ ಆಗೋಷ್ಟು ಖಾರದ ಪುಡಿ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟೇ ಮಸಾಲೆ, ಮಾ ಬೇರೆ ಏನೂ ಮಸಾಲೆ ಹಾಕಿಲ್ಲ. ನೋಡಿ, ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಾದಮೇಲೆ ನೋಡಿ ಈ ಥರ ಎಲ್ಲ ಚೆನ್ನಾಗಿ ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗಿದೆ. ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಮೇಲೆ ಆಗಲೇ ಅಕ್ಕಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅಕ್ಕಿ ಸೇರಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು ಐದು ನಿಮಿಷ ನೋಡಿ ಇದೇ ಥರ ಹುರ್ಕೊಬೇಕು. ಅಕ್ಕಿ ಹಾಕಿದಾದ್ಮೇಲೆ ಉದುರು ಉದುರಾಗುತ್ತೆ, ಅದಕ್ಕೆ ಈ ಥರ ಹುರ್ಕೊಬೇಕು. ಹುರ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಬಟ್ಲಲ್ಲಿ ಒಂದು ಬ ಅರ್ಧ ಬಟ್ಲು ಅಕ್ಕಿ ತೊಗೊಂಡಿದ್ದೆ, ಅದಕ್ಕೆ ಒಂದೂವರೆ ಬಟ್ಲಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೀರೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಾಡ್ಕೊಂಡಾದ್ಮೇಲೆ ಆಗಲೇ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಟೇಸ್ಟ್ ಚೆಕ್ ಮಾಡಿ, ಬೇಕಿದ್ದರೆ ಉಪ್ಪು ಖಾರ ಏನಾದರೂ ಕಮ್ಮಿ ಅನಿಸಿದ್ರೆ ಹಾಕ್ಕೊಬೋದು. ನನಗೆ ಇಲ್ಲಿ ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತು, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ.
ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ ಈ ಥರ ಕುದಿ ಬರ್ತಾ ಇದೆಯಲ್ಲ, ಚೆನ್ನಾಗಿ ಕುದಿ ಬರಬೇಕು. ವಿಸಿಲ್ ಹಾಕ್ಸಂಗಿದ್ರೆ ನೋಡಿ ಈ ಥರ ಕುದಿ ಬಂದಮೇಲೆ ಒಂದು ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕು. ನಾನು ಇಲ್ಲಿ ವಿಸಿಲ್ ಹಾಕಿಸ್ತಾ ಇಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ನೋಡಿ ಎಂಬತ್ತು ಪರ್ಸೆಂಟ್ ಅಕ್ಕಿ ಬೆಂದಿದೆ ಇವಾಗ. ಈಗ ದಮ್ ಹಾಕ್ಬಿಡೋಣ. ನೋಡಿ ಈ ಥರ ಬೆಂದಿದೆ. ನೋಡಿ ಇಲ್ಲಿ ಒಂದು ಪ್ಲೇಟ್ ತೊಗೊಂಡು ಅದ್ರ ಮೇಲೆ ಇಟ್ಬಿಟ್ಟು ಏನಾದರೂ ಭಾರವಾಗಿರೋದು ಕಲ್ಲು ಈ ಥರ ನೋಡಿ ಕುಟ್ಟೋ ಕಲ್ಲಿರುತ್ತಲ್ಲ ಅದನ್ನಾದರೂ ಇಡ್ಬೋದು, ಇಲ್ಲಾಂದರೆ ಒಂದು ಬಟ್ಲಲ್ಲಿ ನೀರು ಹಾಕ್ಬಿಟ್ಟು ಬೇಕಾದ್ರೆ ಇಡ್ಬೋದು. ನೋಡಿ ಇಟ್ಟಾದಮೇಲೆ ಒಂದು ಹತ್ತು ನಿಮಿಷ ಬಿಡಬೇಕೀಗೆ. ನೋಡಿ ಬಿಟ್ಟಾದಮೇಲೆ ಐದು ನಿಮಿಷ ಬಿಟ್ಟು ತೆಗೆದಿದ್ದೀನಿ ಇವಾಗ. ನೋಡಿ ಇಲ್ಲಿ ಯಾವ ಥರ ಆಗಿದೆ ಅಂತ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೊಬೋದು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.